Hi friends, welcome back to my channel. ಇವತ್ತು ನೋಡಿ ಬೆಳಗ್ಗೆ ಬೆಳಗ್ಗೆನೆ ಗಾಳಿ ಮಳೆ ಬರ್ತಾ ಉಂಟು. ಮಕ್ಕಳಿಗೆ ಸ್ಕೂಲ್ ಉಂಟು, ಈಗ ಟಿಫಿನಿಗೆ ರೆಡಿ ಮಾಡಬೇಕು. ಇವತ್ತು ಬೆಳಗ್ಗೆನೆ ಗಾಳಿ ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಎಲ್ಲಿಂದ ಬರ್ತದ ಇಷ್ಟು ಜೋರು ಮಳೆ, ಎಷ್ಟು ಜೋರಲ್ಲಿ ನೀರು ಇಳಿತಾ ಉಂಟು ನೋಡಿ. ಇವತ್ತು ಟಿಫಿನ್ಗೆ ಎಗ್ ಫ್ರೈಡ್ ರೈಸ್ ಮಾಡ್ತಾ ಇದ್ದೇನೆ. ರೈಸ್ ರೆಡಿ ಮಾಡಿ ಇಟ್ಟಿದ್ದೇನೆ, ಸೋನಾ ಮಸೂರಿ ರೈಸ್, ಆಮೇಲೆ ಎರಡು ಮೊಟ್ಟೆ, ಕ್ಯಾರೆಟ್ ಬೀನ್ಸ್. Easyಯಾಗಿ ಒಂದು ಫ್ರೈಡ್ ರೈಸ್ ಮಾಡ್ಬೋದು ಟೇಸ್ಟಿಯಾಗಿ ಮಕ್ಕಳಿಗೆ ಟಿಫಿನ್ಗೆ ಬೇಗ ಆಗ್ತದೆ ಇದು. ಅನ್ನ ಒಂದು ರೆಡಿ ಇದ್ದರೆ ಇದೊಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ರೆಡಿ ಆಗ್ತದೆ. ಮೊದಲಿಗೆ ಆಯಿಲ್ ಬಿಸಿ ಮಾಡಿ ಎರಡು ಮೊಟ್ಟೆಯನ್ನು ನಾವು ಈ ರೀತಿ ಫ್ರೈ ಮಾಡಿ ತೆಗೆದಿಟ್ಕೊಳ್ಬೇಕು. ಮಳೆ ನೋಡಿ ಅಂದೆ ನೋಡಿ, ಕತ್ತಲಾಗಿದೆ ಈಗ. ಮಳೆಯಿಂದ ಕತ್ತಲು ಕತ್ತಲೆ ನಮಗೆ ಈಗ. ಎಂಥ ಮಳೆ ಬರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಎಷ್ಟು ಮಳೆ ಬಂತು ಈ ವರ್ಷ ಅಂತೂ. ಮಳೆ ನೋಡಿ ನೋಡಿಯೇ ಬೇಜಾರಾಗ್ತಾ ಉಂಟು. ಮನೆಯಿಂದ ಹೊರಗೆ ಹೋಗಲಿಕ್ಕೂ ಅಲ್ಲ, ಒಳಗೆ ಇರಲಿಕ್ಕೂ ಅಲ್ಲ, ಹಾಗಾಗಿದೆ ನಮ್ಮ ಪರಿಸ್ಥಿತಿ. ಮೊಟ್ಟೆ ಫ್ರೈ ಆಯಿತು, ಇದನ್ನೊಂದೀಗ ಸಪ್ರೇಟ್ ಪಾತ್ರೆಗೆ ತೆಗಿತೇನೆ. ಈಗ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಎರಡು ಈರುಳ್ಳಿ ಕಟ್ ಮಾಡಿ ತಗೊಂಡಿದ್ದೇನೆ, ಸಣ್ಣಗೆ ಕಟ್ ಮಾಡಿದ್ದೇನೆ. ಅದನ್ನೀಗ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಆಗುವಾಗ ಒಂದು ಕಾಯಿಮೆಣಸು, ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನಷ್ಟು ಸಾಕು, ಜಾಸ್ತಿ ಬೇಡ. ಆಮೇಲೆ ಇದು ನಾವು ಕ್ಯಾರೆಟ್ ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಸಣ್ಣದಕ್ಕೆ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಬೇಕು. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಸ್ವಲ್ಪ ಫ್ರೈ ಆಗಲಿಕ್ಕೆ ಬಿಡಬೇಕು, ಅಂದರೆ ಅದು ಬೇಯಬೇಕಲ್ಲ. ಆಮೇಲೆ ನಾವು ಸ್ವಲ್ಪ ಅರಶಿನ, ಸ್ವಲ್ಪ ಚಿಲ್ಲಿ ಪೌಡರ್, ಆಮೇಲೆ ನಾನಿಲ್ಲಿ ನೂಡಲ್ಸ್ ಮಸಾಲ ಹಾಕ್ತಾ ಇದ್ದೇನೆ. ಅಂದರೆ ಮ್ಯಾಗಿ ಮಸಾಲ ಅಥವಾ ಒನ್ ಟು ನೂಡಲ್ಸ್ ಮ್ಯಾಗಿ ಮಸಾಲ ಸಿಗ್ತದಲ್ಲ, ಆ ಪ್ಯಾಕೆಟಲ್ಲಿ ಒಂದು ಅರ್ಧ ಪ್ಯಾಕೆಟ್ ಹಾಕ್ತೇನೆ. ಅದನ್ನು ಸಹ ಸ್ವಲ್ಪ ಫ್ರೈ ಮಾಡಬೇಕು. ಈಗ ಒಂದು ಅರ್ಧ ಸ್ಪೂನಷ್ಟು ಸೋಯಾ ಸಾಸ್, ಎರಡು ಸ್ಪೂನಷ್ಟು ಟೊಮೆಟೊ ಸಾಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಅನ್ನವನ್ನು ಹಾಕಬೇಕು. ಅನ್ನ ಬಿಸಿ ಬಿಸಿ ಅನ್ನ ಹಾಕಬಾರ್ದು, ಸ್ವಲ್ಪ ತಣ್ಣಗಾಗಿರಬೇಕು ಮತ್ತು ಉದುರು ಉದುರಾಗಿರಬೇಕು. ನಾನು ಸೋನಾ ಮಸೂರಿ ರೈಸಿಂದ ಮಾಡಿದ್ದು ಅನ್ನ, ಈ ರೀತಿ ಉದುರು ಉದುರಾಗಿರಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಬೇಕು, ಹಾಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ ನಾನಿಲ್ಲಿ. ಮಿಕ್ಸ್ ಆದ ನಂತರ ನಾವು ಮೊಟ್ಟೆ ಫ್ರೈ ಮಾಡಿ ಇಟ್ಕೊಂಡಿದ್ದೇವಲ್ಲ, ಇದನ್ನು ಹಾಕಿ ಇನ್ನೊಂಚೂರು ಮಿಕ್ಸ್ ಮಾಡಬೇಕು. ಇಂಥದನ್ನೆಲ್ಲ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸ್ಕೂಲ್ಗೆ ಯಾವಾಗಲೊಮ್ಮೆ ಇದು ಈ ರೀತಿ ಮಾಡಿಕೊಡಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಒಂದು ನಿಮಿಷ ನಾವು ಈ ರೀತಿ ಪ್ಲೇಟ್ ಮುಚ್ಚಿ ಬಿಡಬೇಕು ಸ್ವಲ್ಪ ಬೇಯಲಿಕ್ಕೆ. ಆಮೇಲೆ ಇನ್ನೊಮ್ಮೆ ಒಳ್ಳೆ ರೀತಿ ಮಿಕ್ಸ್ ಮಾಡಿದರೆ ನಮ್ಮದು fried rice, egg fried rice ready ಆಯಿತು ನೋಡಿ.
ಇದೀಗ ಮಗಳಿಗೆ ಟಿಫಿನಿಗೆ ಹಾಕಿಟ್ಟಿದ್ದೇನೆ. ಅವಳದು what water bottle tiffin ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಅವಳು ಬೇಗ ಹೋಗ್ತಾಳಲ್ಲ ಹಾಗೆ. ವರ್ಷದ್ದು ಟಿಫಿನ್ ಎಲ್ಲ ಮತ್ತೆ ರೆಡಿ ಮಾಡೋದು. ಇವತ್ತು ನಮಗೆ ಇದು ಗಟ್ಟಿ ಇಟ್ಟಿದ್ದೆ ಮೊನ್ನೆದ್ದು, ಕೆಸುವಿನ ಎಲೆ ಗಟ್ಟಿ ಒಂದು ಮೂರು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದಕ್ಕೆ ರುಬ್ಬಿ ಹಾಕುವ ಅಂತ ಹೇಳುವಾಗ ಕರೆಂಟ್ ಇಲ್ಲ ಇವತ್ತು. ಹಾಗಾಗಿ ಮೀನಿದ್ದು ಸಾರಿತ್ತು, ಇದು ಕೊಲತ್ತರ ಫಿಶ್ ಅಂದರೆ ಸಿಲ್ವರ್ ಫಿಶ್ ಇದು ಸಾರಿತ್ತು, ಇದರಲ್ಲೇ ತಿಂದರು. ನನಗೆ ಇಷ್ಟ ಆಗೋದಿಲ್ಲ ಮೀನು ಸಾರಲ್ಲಿ, ನಾನು ತಿನ್ನಲಿಲ್ಲ, ಮಕ್ಕಳು ಕೂಡ ತಿನ್ನಲಿಲ್ಲ, ಅವರಿಗೂ ಇಷ್ಟ ಇಲ್ಲ. ಹಸ್ಬೆಂಡ್ ಮತ್ತು ಅತ್ತೆ ಅದರಲ್ಲಿ ತಿಂದರು ಮೀನು ಸಾರಲ್ಲಿ. ನೋಡಿ ಆರು ನಲ್ವತ್ತೈದು ಆಗಿದೆ, ಆದರೂ ಸಹ ಎಷ್ಟು ಕತ್ತಲುಂಟು ನೋಡಿ. ಜೋರು ಮಳೆ ಬರ್ತಾ ಉಂಟು, ಜೋರು ಮಳೆ ಕಾಣಬೇಕು.
ಸಂಜೆ ಆಗ್ತೇನ.
ಜೋರುಂಟು ಮಳೆ. ನಾನು ಲೈಟ್ ಹಾಕಿದ್ದೇನೆ ಸಿಟ್ ಔಟ್ ಇದ್ದು, ಇಲ್ಲದ್ರೆ ನೀನು ಕಾಣಲಿಕ್ಕಿಲ್ಲ ನೋಡು.
ಹೌದು.
ನೋಡು ಮಳೆ ಅಲ್ಲ, ಕತ್ತಲೆ ಕಾಣ್ತದೆ. Okay bye.
ಬಾಯ್.
ಈ ಮಳೆಗೆ ಬಿಸಿ ಬಿಸಿ ಡ್ರಿಂಕ್ ಮಾಡಿಟ್ಟಿದ್ದೇನೆ, ಹೆಲ್ದಿ ಡ್ರಿಂಕ್. ಲವಂಗ, ಪುದೀನ ಮತ್ತು ಶುಂಠಿ ಹಾಕಿ ಇವತ್ತು ಡ್ರಿಂಕ್ ಮಾಡಿದ್ದೇನೆ. ವರ್ಷ ನೋಡಿ ಯೂನಿಫಾರ್ಮ್ ಸರಿ ಮಾಡ್ತಾ ನಿಂತಿದ್ದಾನೆ, ಆಲೋಚನೆಗೆ ಬಿದ್ದಿದ್ದಾನೆ ನೋಡಿ. ಅಂದರೆ ಮಳೆ ಜೋರುಂಟಲ್ಲ, ಕತ್ತಲೆ ಕೂಡ ಆಗಿದೆಲ್ಲ, ಅವನ ಮನಸ್ಸಲ್ಲಿ ಆಗ್ತಾ ಉಂಟು. ನನ್ನ ಹತ್ರ ಕೇಳಿದ, ಅಮ್ಮ ಸ್ಕೂಲಿದ್ದೇನು ಮೆಸೇಜ್ ಬಂದಿಲ್ವಾ ಅಂತ. ಯಾಕೆ ಅಲ್ಲ ಮಳೆ ಜೋರು ಉಂಟಲ್ಲ ಅಂತ ಹೇಳಿ ಹೇಳ್ತಿದ್ದ. ಈಗ ಅದೇ ನೋಡ್ತಾ ಇದ್ದಾನೆ ನೋಡಿ, ಎಷ್ಟು ಜೋರು ಮಳೆ ಉಂಟು, ಯಾಕೆ ಸ್ಕೂಲ್ಗೆ ರಜೆ ಕೊಡಲಿಲ್ಲ ಅಂತೇಳಿ ಆಲೋಚನೆ ಮಾಡೋದು ಕಾಣಬೇಕು. ಆಲೋಚನೆಯಲ್ಲಿದ್ದ, ನಾನು ವೀಡಿಯೋ ಮಾಡಿದವನಿಗೆ ಗೊತ್ತೇ ಇಲ್ಲ, ನಿಂತ ನಿಂತಲ್ಲಿಯೇ ಇದ್ದ ಅವನು ನೋಡಿ. ವರ್ಷ ಎಂತ ಟೆನ್ಷನ್, ಮಳೆ ಬರ್ತಾ ಉಂಟು ರಜೆ ಯಾಕೆ ಕೊಡಲಿಲ್ಲ ಅಂತ. ಮತ್ತೆ ನೋಡ್ತಾ ಇದ್ದಿ ನ್ಯೂ ಐಡಿಯಾ
ಚೆನ್ನಾಗಿಲ್ಲ.
ಚಂದ ಉಂಟು.
ಆ, ಇದು ನೋಡಿ ಫೋಟೋ.
ಯಾಕೆ ಚಂದ? ಫೋಟೋ ಅಲ್ಲ, ಅದು ಇರಲಿ ಬಿಡು.
ಇದು ನೋಡಿ.
ಹ್ಞೂ ಇಲ್ಲಿ ವರ್ಷದ ಟಿಫಿನ್ ರೆಡಿ ಮಾಡ್ತಾ ಇದ್ದೇನೆ. ಅವನಿಗೆ ಸ್ನ್ಯಾಕ್ಸಿಗೆ ಆ್ಯಪಲ್, ವಾಟರ್ ಬಾಟಲ್ ಮತ್ತು ಲಂಚಿಗೆ. ನಾನು ಮೊನ್ನೆ ಬೆಡ್ ಕವರ್ ತರಿಸಿದ್ದೆಲ್ಲ ಆನ್ಲೈನಲ್ಲಿ ನೋಡಿ, ಅದನ್ನು ಇವತ್ತು ಹಾಕ್ತಾ ಇದ್ದೇನೆ. ಎಷ್ಟು ಚಂದ ಕಾಣ್ತದಲ್ಲ, ಕಲರ್ ಕೂಡ ಚಂದ ಉಂಟು, ಚಂದ ಕಾಟನ್, ಒಳ್ಳೆ ಕಾಟನ್ ಮಾತ್ರ. ನನಗೆ ಇಷ್ಟ ಆಯ್ತು ಇದು ಕ್ವಾಲಿಟಿ ಎಲ್ಲ, ತುಂಬಾ ಚಂದ ಉಂಟು.
ನೀವಿದು ಬೆಡ್ರೂಮಲ್ಲಿ ಎಂತ ಹಗ್ಗ ಅಂತೇಳಿ ಯೋಚಿಸ್ಬೇಡಿ, ನನ್ನ ಹಿಂದೆ ಹಗ್ಗ ಕಾಣ್ತದಲ್ಲ, ಅದೆಂತ ಅಂದರೆ ನಾವು ಬಟ್ಟೆ ಒಣಗಿಸ್ತೇವಲ್ಲ ಮಳೆಗಾಲದಲ್ಲಿ, ಒಣಗುದಿಲ್ಲಲ್ಲ ಸರಿ. ರಾತ್ರಿ ನಾವು ಒದ್ದೆ ಇದು ಡ್ರೈ ಆದ ಬಟ್ಟೆಯನ್ನು ತಂದು ಇಲ್ಲಿ ಹಾಕುದು, ಅದು ಫ್ಯಾನಿಗೆ ಚೆನ್ನಾಗಿ ಒಣಗ್ತದೆ ಬೆಳಗ್ಗೆ ತನಕ. ಅಂದರೆ ಮಂಗಳೂರಲ್ಲಿ ಎಷ್ಟೇ ಮಳೆ ಬಂದರೂ ಫ್ಯಾನ್ ಒಂದು ಹಾಕ್ತೇವೆ, ಯಾಕಂದರೆ ಸೊಳ್ಳೆ ಎಲ್ಲ ಕಚ್ತದಲ್ಲ ಅದಕ್ಕೆ.
ವರ್ಷು
ಅವಾಗ ಬಟ್ಟೆ ಕೂಡ ಒಣಗ್ತದೆ, ಅದಕ್ಕೆ ಅದು ಹಗ್ಗ ಕಟ್ತೇವೆ ನಾವು ರೂಮಲ್ಲಿ.
ಹಾಯ್ ಮಾಡು.
ಹಾಯ್.
ಇವತ್ತು ಮಳೆ ಬರ್ತಾ ಉಂಟಲ್ಲ,
ಹಾ, ಇವಾಗ ಸ್ವಲ್ಪ ನಿಂತಿದೆ.
ನಿಂತಿದ? ಆದ್ರೂ ಮೋಡ ಉಂಟು, ಇವತ್ತು ಮಳೆನೇ ಇರಬೇಕು. ಅಕ್ಕ ಬೆಳಗ್ಗೆ ಹೋಗುವಾಗ ಕೂಡ ಮಳೆ ಬರ್ತಾನೆ ಇತ್ತು.
ಹ್ಮ್.
ನೋಡಲ್ಲೊಂದು ಬಟರ್ಫ್ಲೈ ಬಂತಲ್ಲ, ಹೋಯ್ತಾ?
ಎಲ್ಲಿ ಹೋಯ್ತು?
ನೋಡಲ್ಲಿ ಟ್ಯಾಪ್ ಹತ್ರ
ಹಾ, ಇಲ್ಲ ಇಲ್ಲ ಇದೆ.
ಈಚೆ ಬಂತಾ? ಇಲ್ಲಲ್ಲ.
ಫ್ರಿಜ್ಜಲ್ಲಿ ಮೀನಿತ್ತು, ನಾಳೆಗಂತ ತೆಗೆದಿಟ್ಟದ್ದು, ಆದರೆ ಕರೆಂಟ್ ಇಲ್ಲಲ್ಲ, ಅದು ಮತ್ತೆ ಹಾಳಾಗ್ತದೆ, ಅದಕ್ಕೆ ತೆಗೆದೆ ನಾನು ಪುಳಿ ಮುಂಚಿ ಮಾಡುವ ಅಂತ ಹೇಳಿ. ಅದಕ್ಕೆ ಪದಾರ್ಥ ಮಾಡಲಿಕ್ಕೆ ಮೆಣಸು, ಜೀರಿಗೆ ಮತ್ತು ಕೊತ್ತಂಬರಿ ಇಷ್ಟನ್ನು ಫ್ರೈ ಮಾಡ್ತಾ ಇದ್ದೇನೆ. ಇವತ್ತೊಂದು ಬೇರೆ ಸ್ಟೈಲಲ್ಲಿ ಮಾಡ್ತಾ ಇದ್ದೇನೆ. ಈಗ ಮಿಕ್ಸಿ ಜಾರಿಗೆ ನಾಲ್ಕು ಬೆಳ್ಳುಳ್ಳಿ ಮತ್ತು ಹುಳಿ, ಅರಶಿನ ಇಷ್ಟು ಹಾಕಿದ್ದೇನೆ. ಆಮೇಲೆ ಹುರಿದಿರುವಂಥ ಮಸಾಲ, ಆಮೇಲೆ ಇದಕ್ಕೆ ಒಂದು ತುಂಡು ಶುಂಠಿ, ಆಮೇಲೆ ಒಂದು ಹಿಟ್ ಒಂದು ಸ್ಪೂನಷ್ಟು ಒಂದು ಸ್ಪೂನಷ್ಟು ತೆಂಗಿನ ತುರಿ, ಜಾಸ್ತಿ ಹಾಕಲಿಕ್ಕಿಲ್ಲ, ಒಂದೇ ಒಂದು ಸ್ಪೂನಷ್ಟು ತೆಂಗಿನ ತುರಿ. ಈಗ ಮಸಾಲೆ ರುಬ್ಬಿ ಆಯಿತು. ಈ ರೀತಿ ಅಗಾಲ ಪಾತ್ರೆ ತಗೊಳ್ಬೇಕು ನೋಡಿ. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ, ತೆಂಗಿನೆಣ್ಣೆ ಬಿಸಿ ಆಗುವಾಗ ಸ್ವಲ್ಪ ಕರಿಬೇವು, ಕರಿಬೇವು ಫ್ರೈ ಆಗುವಾಗ ರುಬ್ಬಿರುವಂಥ ಮಸಾಲೆ ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಆಗಬೇಕದು. ಉಪ್ಪು ಕೂಡ ಹಾಕ್ತೇನೆ ಈಗಲೇ. ಉಪ್ಪು ಹಾಕಿದ ನಂತರ ಮತ್ತು ನೀರು ಮಾಡಲಿಕ್ಕಿಲ್ಲ, ಇದು ಜಾಸ್ತಿ ದಪ್ಪನೇ ಇರಬೇಕು ಮಸಾಲ ನೋಡಿ, ಇಷ್ಟು ದಪ್ಪಗಿರಬೇಕು. ಅಂದರೆ ಇದು ನಿಜವಾಗಿ ಉಂಟಲ್ಲ, ಒಂದು ಮಣ್ಣಿನ ಪಾತ್ರೆಯಲ್ಲಿ ಅಗಲ ಇರಬೇಕು ಈ ರೀತಿ. ನಾವು ಮಣ್ಣಿನ ಪಾತ್ರೆ ಸಾರು ಮಾಡ್ತೇವಲ್ಲ ಅದಲ್ಲ, ಈ ರೀತಿ ಅಗಲದೊಂದು ಪಾತ್ರೆ ಇಟ್ಟರೆ ಅದು ಒಲೆಯಲ್ಲಿ ಮಾಡಬೇಕು, ಅದು ಚೆನ್ನಾಗಾಗ್ತದೆ. ಡ್ರೈ ಆಗಬೇಕದು, ಇದು ಎಷ್ಟಾದರೂ ಗ್ಯಾಸಲ್ಲಿ ಅಷ್ಟು ಡ್ರೈ ಆಗೋದಿಲ್ಲ ಇದು. ಮಸಾಲೆ ಚೆನ್ನಾಗಿ ಕುದಿದ ನಂತರ ಈ ರೀತಿ ಫಿಶ್ ಹಾಕಬೇಕು. ದೊಡ್ಡ ದೊಡ್ಡ ಮೀನಿನ ಮೊಟ್ಟೆ ಕೂಡ ಇತ್ತು. ಇವತ್ತು ಮೀನು ಒಳ್ಳೆದಿತ್ತು, ಫ್ರೆಶ್ ಇತ್ತು ಬೂತಾಯಿ. ಮೊಟ್ಟೆಯನ್ನು ಒಂದು ಸೈಡ್ಗೆ ಹಾಕ್ತಾ ಇದ್ದೇನೆ, ಅಲ್ಲಿಂದಲೇ ಮಕ್ಕಳಿಗೆ ತೆಗೆದು ಕೊಡ್ಬೋದಲ್ಲ, ಮಕ್ಕಳಿಗೆ ಇಷ್ಟ. ಈಗ ಗ್ಯಾಸನ್ನು ಸ್ಲೋ ಇಡಬೇಕು, ಅದು ಸ್ಲೋ ಅಲ್ಲೇ ಒಂದು ಒಂದು ಸೈಡ್ ಚೆನ್ನಾಗಿ ಬೇಯಬೇಕು, ಆಮೇಲೆ ಅದನ್ನು ಮಗುಚಿ ಹಾಕಬೇಕು. ನೋಡಿ ಈಗಲೂ ಮಳೆ ನಿಲ್ಲೇ ಇಲ್ಲ, ಬರ್ತಾನೆ ಇತ್ತು ಮಳೆ. ಮಧ್ಯಾಹ್ನ ಅದು ಮಳೆ ಕಮ್ಮಿ ಆಗಲಿಲ್ಲ. ಈಗ ಎಲ್ಲ ಮೀನನ್ನು ಇನ್ನೊಂದು ಸೈಡ್ಗೆ ಟರ್ನ್ ಮಾಡಿ ಹಾಕಬೇಕು.
ಬೂತಾಯಿ ಪುಳಿ ಮುಂಚಿ ರೆಡಿ ಆಯಿತು. ತುಂಬ ಟೇಸ್ಟಾಗಿ ಬಂದಿತ್ತು. ನಮ್ಮ ರಾಣಿ ನೋಡಿ ಹುಲ್ಲು ಮೇಯ್ತಾ ಇದ್ದಾಳೆ. ಇವಳಿಗೆ ಅನ್ನ ಮತ್ತು ಎಂದಾದರೂ ಕಾಳು ಕಾಳು ಏನಾದರೂ ಹಾಕಿದರೂ ಕೂಡ ಇವಳು ಹುಲ್ಲು ಮೇಯುವುದನ್ನು ಬಿಡುವುದಿಲ್ಲ. ಅವಳಿಗೆ ಇಷ್ಟ ಹುಲ್ಲು ತಿನ್ನುವುದಂದರೆ. ನೋಡಿ ಇಲ್ಲಿ ಎಲ್ಲ ಖಾಲಿ ಮಾಡಿ ಇಟ್ಟಿದ್ದಾಳೆ, ಇಲ್ಲದ್ರೆ ಇಷ್ಟೊತ್ತಿಗೆ ಸ್ವಲ್ಪ ಉದ್ದ ಉದ್ದ ಬೆಳೀತಿತ್ತಲ್ಲಿ ಹುಲ್ಲು. ಮಳೆಗಾಲದಲ್ಲಿ ಹಾಗೆಲ್ಲ ಹುಲ್ಲು ಬೆಳೀತದೆ. ಆದರೆ ಈ ಸರ್ತಿ ಇವಳು ಎಲ್ಲ ತಿಂದು ಖಾಲಿ ಮಾಡ್ತಾಳೆ. ಒಳ್ಳೆಯದಾಯಿತು, ಇಲ್ಲಿ ಕ್ಲೀನ್ ಮಾಡಿದಾಗೂ ಆಯಿತು ನೋಡಿ. ತಿಂತಾ ಇರ್ತಾಳೆ, ಅವಳಿಗೆ ಇಷ್ಟ ಕಾಣಬೇಕು ಹುಲ್ಲಂದರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದರೆ ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ.